ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ಮನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದೆ.
ನಮಸ್ಕಾರ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ ಅಕ್ಕಮಹಾದೇವಿಯವರ ಒಂದು ಬಹಳ ಆಳವಾದ ವಚನವನ್ನ ನೋಡ್ತಾ ಇದ್ದೀವಿ. ಮೊದಲು ಆ ವಚನವನ್ನ ಪೂರ್ತಿಯಾಗಿ ಕೇಳೋಣ ಅಲ್ವಾ? ಅದು ಹೀಗಿದೆ: ಕಂಗಳಲ್ಲಿ ಕಾಂಬೆನೆಂದು ಕತ್ತಲೆಗೆ ಹೊಕ್ಕಡೆಂತಹುದಯ್ಯ, ಬೆಟ್ಟದ ತುದಿಯ ಮೆಟ್ಟಲೆಂದು ಹಳ್ಳ ಕೊಳ್ಳಂಗಳಲ್ಲಿ ಇಳಿದಡೆಂತಹುದಯ್ಯ, ನೀನಿಕ್ಕಿದ ಸಯದಾನವನೊಲ್ಲದೆ ಬೇರೆ ಬಯಸಿದೊಡೆಂತಹುದಯ್ಯ, ಚನ್ನಮಲ್ಲಿಕಾರ್ಜುನನ ಘನವನರಿಯಲೆಂದು ಆರುಕುಳಕ್ಕೆ ಸಂದಳೆಂತಹುದಯ್ಯ. ಹಾಹಾ, ಮೊದಲನೇ ಸಾಲೆ ಒಂಥರ ಸ್ಟ್ರಾಂಗ್ ಆಗಿದೆ. ಕಂಗಳಲ್ಲಿ ಕಾಂಬೆನೆಂದು ಕತ್ತಲೆಗೆ ಹೊಕ್ಕಡೆಂತಹುದಯ್ಯ ಅಂದ್ರೆ ಕಣ್ಣಲ್ಲಿ ನೋಡಬೇಕು ಅಂತ ಕತ್ಲೆಗೆ ಹೋದ್ರೆ ಹೇಗೆ ಅಂತ. ಇದರ ಅರ್ಥ ಏನು? ಇದು ಬರೀ ಕಣ್ಣಿನ ವಿಷಯನಾ?
ಖಂಡಿತವಾಗಿಯೂ ಇಲ್ಲ. ಇದು ಕಣ್ಣಿನ ದೃಷ್ಟಿ ಮಾತ್ರ ಅಲ್ಲ. ಅಕ್ಕ ಇಲ್ಲಿ ವಿರೋಧಾಭಾಸದ ಮೂಲಕ, ಅಂದ್ರೆ ಪ್ಯಾರಡಾಕ್ಸ್ ಮೂಲಕ ಒಂದು ಮೂಲಭೂತ ಸತ್ಯವನ್ನು ಹೇಳ್ತಿದ್ದಾರೆ.
ಹ್ಮ್
ಅಂದ್ರೆ ಜ್ಞಾನದ ಬೆಳಕು ಬೇಕು ಅಂತ ಹೊರಟವರು ಅಜ್ಞಾನದ, ಅಂದ್ರೆ ಭ್ರಮೆಯ ಕತ್ಲೆಗೆ ಹೋದ್ರೆ ಹೇಗೆ ಸರಿ? ಅದೇ ರೀತಿ ಬೆಟ್ಟದ ತುದಿ ಏರ್ಬೇಕು, ಆ ಆಧ್ಯಾತ್ಮಿಕ ಉನ್ನತಿ ಬೇಕು ಅನ್ನೋರು ಈ ಲೌಕಿಕ ಆಸೆಗಳು, ಸಣ್ಣ ಪುಟ್ಟ ಯೋಜನೆಗಳು, ಆ ಹಳ್ಳ ಕೊಳ್ಳೆ ಇದೆಯಲ್ಲ, ಆ ದಾರಿಲಿ ಇಳಿದ್ರೆ ಗುರಿ ಮುಟ್ಟೋಕಾಗುತ್ತಾ ಅಂತ ಕೇಳ್ತಿದ್ದಾರೆ.
ಹ್ಮ್ ಹ್ಮ್ ಓ, ಅಂದ್ರೆ ಇದು ಬರೀ ತಪ್ಪು ದಾರಿ ಅಲ್ಲ, ಪೂರ್ತಿ ಉಲ್ಟಾ ದಾರಿ ಅಂತ.
ಹೌದು ಹೌದು, ಅದೇ ಗುರಿಗೆ ಪೂರ್ತಿ ವಿರುದ್ಧವಾದ ದಾರಿ.
ನಾವು ಏನು ಬಯಸ್ತೀವೋ ಅದಕ್ಕೆ ವಿರುದ್ಧವಾದದ್ದನ್ನೇ ಮಾಡ್ತೀವಿ ಅನ್ನೋ ನಮ್ಮ ಒಂದು ಏನದು ಪ್ರವೃತ್ತಿ ಬಗ್ಗೆ ಎಚ್ಚರಿಸ್ತಾ ಇದ್ದಾರಾ ಇದು?
ಆಕ್ಚುಲಿ ಬಹಳ ಇಂಟ್ರೆಸ್ಟಿಂಗ್.
ನಿಜ. ಮುಂದಿನ ಸಾಲು ನೋಡಿ, ಅದು ಇದನ್ನು ಇನ್ನೂ ಸ್ಪಷ್ಟ ಮಾಡುತ್ತೆ. ನೀನಿಕ್ಕಿದ ಸಯದಾನವನೊಲ್ಲದೆ ಬೇರೆ ಬಯಸಿದೊಡೆಂತಹುದಯ್ಯ.
ಸಯದಾನ, ಆ ಪದದ ಅರ್ಥ ಏನು?
ಸಯದಾನ ಅಂದ್ರೆ ಸಾಮಾನ್ಯವಾಗಿ ದೇವರು ಕೊಟ್ಟ ದಾರಿ, ಧರ್ಮದ ನಿಯಮ ಅಥವಾ ವಿಧಿ ಅಂತ ಅರ್ಥೈಸಬಹುದು.
ಸರಿ.
ಅದನ್ನ ಬಿಟ್ಟು ನಮ್ಮ ಸ್ವಂತ ಆಸೆಗಳು, ಅದು ಕ್ಷಣಿಕ ಇರ್ಬೋದು, ಬೇರೆ ಏನೋ ಇರ್ಬೋದು, ಅದನ್ನೇ ಬೇರೆ ಬಯಸಿದೊಡೆ ಪೂರೈಸ್ಕೊಳ್ಳೋಕ್ ಹೋದ್ರೆ ಅದು ಹೇಗೆ ಸರಿ ಹೊಂದುತ್ತೆ?
ಇಲ್ಲಿ ಅಕ್ಕ ನೇರವಾಗಿ ಕೇಳ್ತಿದ್ದಾರೆ, ನಮ್ಮ ಸ್ವಂತ ಇಚ್ಛೆಗೂ ಆ ದೈವ ಸಂಕಲ್ಪಕ್ಕೂ ನಡುವೆ ಇರೋ ಸಂಘರ್ಷದ ಬಗ್ಗೆ. ಇದು ಕೇವಲ ರೂಲ್ಸ್ ಪಾಲ್ಸೋ ಪ್ರಶ್ನೆ ಅಲ್ಲ.
ಹೌದು.
ಬದಲಾಗಿ ನಮ್ಮ ಆಸೆಗಳು ನಮ್ಮ ಅಂತಿಮ ಗುರಿಗೆ ಸಪೋರ್ಟ್ ಮಾಡ್ತಾವ ಅಥವಾ ಅದಕ್ಕೆ ವಿರುದ್ಧವಾಗಿವೆಯಾ ಅನ್ನೋ ಒಂದು ಆತ್ಮವಿಮರ್ಶೆ.
ಹಾಗಾದ್ರೆ ಈ ಸಯದಾನ ಒಪ್ಕೊಳ್ಳೋದು ಅಂದ್ರೆ ನಮ್ಮೆಲ್ಲ ಆಸೆಗಳನ್ನು ಬಿಟ್ಬಿಡ್ಬೇಕಾ, ಅಥವಾ ನಮ್ಮ ಆಸೆಗಳು ಆ ದೈವಿಕ ಯೋಜನೆಗೆ ಹೀಗೆ ಹೊಂದ್ಕೊಂಡಿರ್ಬೇಕು ಅಂತ ಹೇಳ್ತಿದಾರಾ? ಬಹುಶಃ ಎರಡನೇ ಅರ್ಥ ಸರಿ ಅನ್ಸುತ್ತೆ ಅಲ್ವಾ?
ಆಗ್ಬಹುದು, ಹೌದು. ಅಕ್ಕನ ಜೀವನವೇ ಅದಕ್ಕೆ ದೊಡ್ಡ ಉದಾಹರಣೆ ನೋಡಿ. ಅವರು ಲೌಕಿಕ ಸುಖಗಳನ್ನ ಬೇಡ ಅಂದು ಆ ಚೆನ್ನಮಲ್ಲಿಕಾರ್ಜುನನ ಕಡೆಗಿನ ದೈವಿಕ ಪ್ರೇಮ ಇದೆಯಲ್ಲ, ಅದನ್ನೇ ಸಯದಾನ ಅಂತ ಸ್ವೀಕರಿಸಿದ್ರು.
ನಿಜ.
ಅವರ ಬೇರೆ ಬಯಕೆ ಲೌಕಿಕ ಆಗಿರ್ಲಿಲ್ಲ, ಅದು ಆ ಪರಮಾತ್ಮನ ಜೊತೆ ಒಂದಾಗೋದೇ ಆಗಿತ್ತು. ಇಲ್ಲಿ ಮುಖ್ಯವಾದ ವಿಷಯ ಅಂದ್ರೆ ನಮ್ಮ ಗುರಿಗೆ ಹೊಂದದೇ ಇರೋ ಬಯಕೆಗಳು ವ್ಯರ್ಥ ಅಂತ.
ಸರಿ ಸರಿ, ಈಗ ಕೊನೆಯ ಸಾಲಿಗೆ ಬರೋಣ. ಇದು ಸ್ವಲ್ಪ ಏನದು ಗಹನವಾಗಿದೆ ಅನ್ಸುತ್ತೆ. ಚೆನ್ನಮಲ್ಲಿಕಾರ್ಜುನನ ಘನಬನರಿಯಲೆಂದು ಆರುಕುಳಕ್ಕೆ ಸಂದಡೆಂತವುದಯ್ಯ.
ಹೌದು.
ಇಲ್ಲಿ ಘನ ಅಂದ್ರೆ ಏನು, ಮತ್ತೆ ಈ ಆರುಕುಳ ಅಂದ್ರೆ?
ಘನ ಅಂದ್ರೆ ಆ ಪರಮಾತ್ಮನ ಮಹಿಮೆ, ಆತನ ನಿಜ ಸ್ವರೂಪ, ಆತನ ಅಪಾರತೆ. ಅದನ್ನ ತಿಳಿಬೇಕು ಅಂತ ಹೊರಟು ಆರು ಕುಳಕ್ಕೆ ಸಂದರೆ ಹೇಗೆ ಸರಿ ಅಂತಾರೆ.
ಈ ಆರು ಕುಳ ಅಂದ್ರೆ?
ಆರು ಕುಳ ಅಂದ್ರೆ ಸಾಮಾನ್ಯವಾಗಿ ಆರು ದರ್ಶನಶಾಸ್ತ್ರಗಳು ಅಥವಾ ತರ್ಕದ ಬೇರೆ ಬೇರೆ ಸಿದ್ಧಾಂತಗಳನ್ನು ಇದು ಸೂಚಿಸುತ್ತೆ. ಅಂದ್ರೆ
ಓ, ಲಾಜಿಕ್, ಫಿಲಾಸಫಿ ಆ ತರಹನಾ?
ಹೌದು, ಅದೇ. ಕೇವಲ ಬುದ್ಧಿಯಿಂದ, ತರ್ಕದಿಂದ, ವಾದವಿವಾದದಿಂದ ಪರಮಾತ್ಮನ ಆ ಘನವನ್ನ, ಅಂದ್ರೆ ಆ ಅನುಭವಕ್ಕೆ ಮಾತ್ರ ಸಿಗೋ ಸತ್ಯವನ್ನ ತಿಳಿಯೋಕಾಗುತ್ತಾ ಅಂತ ಅಕ್ಕನ ಪ್ರಶ್ನೆ.
ಇದು ಕುರುಡರು ಆನೆ ಮುಟ್ಟಿದ ಕತೆ ತರ ಆಗಲ್ವಾ?
ಕರೆಕ್ಟ್, <laughs> ಹಾಗೇನೆ ಅಕ್ಕ.